chitradurga ಜಿಲ್ಲೆಯ ಹೊಳಲ್ಕೆರೆಯಲ್ಲಿ ಇರುವಂತಹ ತಾಯಿ ಮತ್ತು ಮಕ್ಕಳ ಸಾರ್ವಜನಿಕ ಆಸ್ಪತ್ರೆಗೆ humanrightsprotectioncommittee ರಾಜ್ಯಾಧ್ಯಕ್ಷರು ಆಗಿರುವಂತಹ ಬಿ.ಎಂ ಚಿಕ್ಕಣ್ಣ ಅವರು, ರಾಜ್ಯ ಸದಸ್ಯರು ಆಗಿರುವಂತಹ ನವೀನ್ ಕುಮಾರ್ ಮತ್ತು ಬೆಂಗಳೂರು ನಗರ ಸದಸ್ಯರು ಆಗಿರುವಂತಹ ಸೈಯದ್ ಮುನೀರ್ ಅವರು ಆಸ್ಪತ್ರೆಗೆ ಭೇಟಿ ಕೊಟ್ಟು ಸಾರ್ವಜನಿಕರ ಕುಂದು ಕೊರತೆಯನ್ನ ಆಲಿಸಿ ತುರ್ತು ನಿಗಾ ಘಟಕ, ವಾರ್ಡ್, ಎಕ್ಸ್ರೇ ವಿಭಾಗ, ರಕ್ತ ಪ್ರಯೋಗಾಲಯ, ಜನರಲ್ ವಾರ್ಡ್, ಮಕ್ಕಳ ವಾರ್ಡ್ ಹಾಗೂ ಶೌಚಾಲಯವನ್ನ ಮತ್ತು ಆಸ್ಪತ್ರೆಯ ಸ್ವಚ್ಛತೆ ಬಗ್ಗೆ ಪರಿಶೀಲನೆ ಮಾಡಲಾಗಿದೆ.
ಮಂಜಮ್ಮ, ನೀವು ತೋರ್ಸ್ಕೊಳಕ್ ಬಂದಿದ್ದೀರಾ, ಅಡ್ಮಿಷನ್ ಆಗಿದ್ದೀರಾ? ತೋರಿಸಿದ್ರಾ? ನೋಡಿದ್ರ ಡಾಕ್ಟರ್ ಚೆನ್ನಾಗಿ ನೋಡ್ತಾರಾ? ಯಾರನ್ನ ಕಾಸು ಗೀಸ್ ಕೇಳ್ತಾರ ಇಲ್ಲಿ? ಏನಿಲ್ಲ, ಚೆನ್ನಾಗಿ ನೋಡ್ತಾರಮ್ಮ. 10 ಗಂಟೆಯಿಂದ 5 ಗಂಟೆ. ಆಮೇಲೆ
ಇಷ್ಟ
ನೈಟ್ ಏನೋ ಔಷಧಿ ಬೇಕು ಅಂದ್ರೆ
6 ಗಂಟೆ ಏನೋ 5:30 6 ಗಂಟೆ ತನಕ ಇರ್ತೀವಿ.
ಹಾಂ
ಸಾಯಂಕಾಲ ಆದ್ಮೇಲೆ ಯಾರು ಜನ ಯಾರು ಬರಲ್ಲ, ಹಂಗಾಗಿ ನಾವು 5.
ಎಷ್ಟು ಬರ್ತಾನೆ ಎಲ್ಲ ಡಾಕ್ಟರ್ ನೋಡ್ತಾನೆ, ಇಬ್ಬರು ಡಾಕ್ಟರ್ ಬೇರೆ ಒಬ್ಬರು ಚೆನ್ನಾಗಿ ನೋಡ್ತಾರೆ. ಚೆನ್ನಾಗಿ ನೋಡ್ತಾರ ಡಾಕ್ಟ್ರು? ಹಾಂ, ಹ್ಞೂ. ನೀವು ಆ ವಾರ್ಡ್ನೆಲ್ಲ ನೀಟಾಗಿ ಇಟ್ಕೊಬೇಕು. ಹಾಂ, ಬರೋರು ಉಗಿಯೋದು ಪಗಿಯೋದು, ಹಾಂ, ಎಲ್ಲಂದ್ರಲ್ಲಿ ಎಲ್ಲ ಅಡಿಕೆ ಹಾಕೊಂಡು ಉಗಿಯೋದು ಎಲ್ಲ ಮಾಡಬಾರ್ದು. ಚೆನ್ನಾಗಿ ಇಟ್ಕೊಂಡವ್ರೆಲ್ಲ ಡಾಕ್ಟ್ರುಗಳು ಇಲ್ಲಿ. ನಾವು ಸ್ವಲ್ಪ ಇದು ಮಾಡಬೇಕು, ಹಾಂ, ನೀಟಾಗಿ ಇಟ್ಕೊಬೇಕು.
ನಂತರ ವೈದ್ಯಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಆಸ್ಪತ್ರೆಯ ಸ್ವಚ್ಛತೆಯನ್ನ ಸುಸಜ್ಜಿತವಾಗಿ ನಿರ್ವಹಿಸಿಕೊಂಡು ಬಂದಿರುವ ಆಡಳಿತ ವೈದ್ಯಾಧಿಕಾರಿಗಳು ಆಗಿರುವಂತಹ ಡಾಕ್ಟರ್ ವಿನಯ್ ಅವರಿಗೆ humanrightsprotectioncommittee ವತಿಯಿಂದ ರಾಜ್ಯಾಧ್ಯಕ್ಷರು ಆಗಿರುವಂತಹ ಬಿ.ಎಂ ಚಿಕ್ಕಣ್ಣ ಅವರು ಗೌರವಿಸಲಾಗಿದೆ.
ಬಟ್ ಇನ್ನೊಂದೇನಂದ್ರೆ, ಈಗ ಎಕ್ಸ್ರೇ ರೂಮು, ಆ ಬ್ಲಡ್ ಚೆಕಪ್ ಹತ್ರ ಸ್ವಲ್ಪ ಚಪ್ಪಲ್ಲು ಶೂಗಳು ಅಲೌಡ್ ಮಾಡ್ದಿದ್ದು ಒಳ್ಳೇದು, ಮಾಡದೇ ಇರೋದು.
ಮಾಡದೇ ಇರೋದು
ಕಾರಣ ಏನಂದ್ರೆ, ನೋಡಿದೆ ಅಲ್ಲಿ ಹೋಗಿದ್ದೆ, ನಮ್ಮ ಸಾರ್ವಜನಿಕರು ಅದೇ ಹೇಳ ಬಂದೆ ನಮ್ಮ ಜನಕ್ಕೆ.
ಸರ್. ಈಗ ನಮ್ಮವರು ಸ್ವಲ್ಪ ಕ್ಲೀನ್, ಅವರು ಕೂಡ ಕ್ಲೀನೆಸ್ ಮೇಂಟೈನ್ ಮಾಡಬೇಕು ಸರ್.
ಅಲ್ಲ, ಇಲ್ಲ
ಸಿಕ್ಕಿದ ಕಡೆ ಒಗಿತಾರೆ. ಅದೊಂದು ನಮಗೆ ಅಡುಗೆಲೆ ಒಗೆಯೋದಂತೂ ನಮಗೆ ಒಂದು ದೊಡ್ಡ ಟಾರ್ಚರ್ ಥರ ಆಗ್ಬಿಟ್ಟಿದೆ.
ಇಲ್ಲ ಇಲ್ಲ, ನೋಡಿದೆ ನಾನು, ಅದೇ ಹೇಳಿದೆ ನಾನು.
ನಾವು ದಿನ ಬೆಳಗ್ಗೆ ಆದರೂ ಅದನ್ನ ರೌಂಡ್ಸ್ ಮಾಡಿ ಅದನ್ನು ಒರ್ಸೋದೇ ಒಂದು ಕೆಲಸ. ನಾವು ಹಿಂಗೆ ಒರ್ಸ್ಕೊಂಡು ಹೋಗಿದ್ರೆ 12 ಗಂಟೆಗೆ ಆಗಲೇ ಇನ್ನೊಂದು ರೌಂಡ್ ಇನ್ನೊಂದು ಹೋಗ್ತಾರೆ.
ಈಗ ಎಲ್ಲ ಅಡಿಕೆ ಹಾಕ್ತಾರಮ್ಮ, ಅಲ್ಲೇ ಉಗಿತಾರೆ. ನಮ್ಮ ಮನೇಲಿ ಹಂಗೆ ಉಗಿತೀವಾ? ಅಲ್ಲ, ಇದು ನಮಗೋಸ್ಕರ ಮಾಡಿರೋದಮ್ಮ. ನಾವು ಬರೇ ಹಾಸ್ಪಿಟ್ಲರ್ ಸರಿ ಇಲ್ಲ, ಡಾಕ್ಟರ್ ಸರಿ ಇಲ್ಲ, ಅಥವಾ ಇನ್ಚಾರ್ಜ್ ಸರಿ ಇಲ್ಲ ಅನ್ನೋದಕ್ಕಿಂತ ನಾವೆಷ್ಟು ಇದು ಇಟ್ಕೊಂತೀವಿ ಅನ್ನೋದು ನಮ್ದು ಇದು. ಹಾ, ಆಮೇಲೆ ಅಲ್ಲಿ ಬ್ಲಡ್ ಚೆಕ್ ಮಾಡ್ತಿರ್ತಾರೆ ನೋಡ್ದೆ ಅಲ್ಲಿ ನಾನು ಚಪ್ಪಲ್ ನೋಡ್ ಎಲ್ಲ ಒಳಗಡೆ ಹಾಕೊಂಡು ಹೋಗಿ ಧೂಳು.
ಹಲೋ
ಸ್ವಲ್ಪ ದಯವಿಟ್ಟು ನೀವು ತಿಳ್ಕೊಳ್ಳಿ, ಬೇರೆಯವ್ರಿಗೂ ಹೇಳಿ.
ಹಲೋ, ನೀನು ಬಂದೇನಮ್ಮ?
ನಮ್ಮ ಅಲ್ಲ ಇರುತ್ತೆ ನಮ್ಮ ಎಲ್ಲಿ ನೋಡ್ರಿ, ಅಲ್ಲಿ ಉಗಿಯೋದು ಅದು ಇದೆಲ್ಲ ನೋಡಿ, ತುಂಬಾ ಸುಸಜ್ಜಿತವಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ ಅಮ್ಮ, ಅಲ್ಲಿ ಬಂದೆ ಬಂದೆ 4 ನಿಮಿಷ.
ಇರೋದೊಂದು ಹಳ್ಳಿಗಾಡಲ್ಲಿ ಇಷ್ಟು ಮೇಂಟೈನ್ ಮಾಡಿದ್ದಾರೆ ಅಂದ್ರೆ ಇದೆ.
ಆದಷ್ಟು ಆದಷ್ಟು ನಾವೆಲ್ಲ ಮ್ಯಾಕ್ಸಿಮಮ್ ಮೇಂಟೈನ್ ಮಾಡಿದ್ದೀವಿ ಸರ್. ಈವನ್ ವಾರ್ಡ್ಸ್ ಎಲ್ಲ ನೀಟ್ ಇದೆ, ಕರ್ಟನ್ಸ್ ಹಾಕಿಸಿ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿ, ವೆಂಟಿಲೇಷನ್ ಆಗಲಿ ಇನ್ನೊಂದು.
ಇಲ್ಲ ಇಲ್ಲ ಇದೆ ಇದೆ ಇಲ್ಲ ಇಲ್ಲ ಇದೆ, ನೋಡಿದೆ ಅದನ್ನ ನೋಡಿ.
ಅಲ್ವಾ? ನಾವು ಈ ಇವತ್ತಿನ ಸರ್ಕಾರಿ ಸವಲತ್ತುಗಳು ಕೊಟ್ಟಿರೋದ್ರಲ್ಲಿ ಮತ್ತು ಇರೋದ್ರಲ್ಲಿ ಮೇಂಟೆನೆನ್ಸ್ ಮಾಡೋದ್ರಲ್ಲಿ ಇಲ್ಲಿ ಗೊತ್ತಾಗುತ್ತೆ. ಇಲ್ಲಿಂದ ಇಲ್ಲಿ ಜಾಸ್ತಿ ನಮಗೆ ಎಫೆಕ್ಟ್ ಆಗ್ತಾರೆ ಸಾರ್ವಜನಿಕರು. ನಾವು ಕೆಲವು ಕೇಳಲ್ಲ, ಏ ಏನ್ರಿ ನಮ್ಗೆ ಹೇಳೋದು ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ. ಆದರೂ ಮೇಂಟೈನ್ ಮಾಡಿದ್ದಾರೆ. ಧನ್ಯವಾದ ಡಾಕ್ಟ್ರೆ.
Thank you.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಬಿ.ಎಂ. ಚಿಕ್ಕಣ್ಣ. ನಾನು ಹ್ಯೂಮನ್ ರೈಟ್ಸ್ ಸ್ಟೇಟ್ ಪ್ರೆಸಿಡೆಂಟ್. ಇವತ್ತು chitradurga ಜಿಲ್ಲೆಯ ಹೊಳಲ್ಕೆರೆ ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದೀವಿ. ತುಂಬ ಸುಸಜ್ಜಿತವಾಗಿ ಆಸ್ಪತ್ರೆ ಇದೆ. ನೀಟ್ನೆಸ್ಸು ತುಂಬ ಚೆನ್ನಾಗಿದೆ. ನಾನೀಗಾಗಲೇ emergency ward, x-ray ward, blood report, blood ಲ್ಯಾಬ್ಗೆ ಮತ್ತು ಎಲ್ಲ ವಾರ್ಡ್ಗಳಿಗೂ ನೋಡಿದೆ. Is A very good. ಯಾರು ಏನು ಹೇಳ್ತಾರೆ, ಬಟ್ ನಾವು ಅಧಿಕಾರಿಗಳೇ ನಮ್ಗೇನು ಸಂಬಂಧಿಕರಲ್ಲ. ಆಮೇಲೆ ನಾವಂತೂ ಅಧಿಕಾರಿಗಳು ಬೈದು ಬೈದು ನಾವು ಮರಗೆಟ್ಬಿಡಿ ನಲ್ಗೆ. Is A very good. ನಮಗಂತೂ ಇರೋದ್ರಲ್ಲಿ ನಮ್ಮ ಸಾರ್ವಜನಿಕರು ಒಂಚೂರು ಸಹಕಾರ ಕೊಡಬೇಕು. ಕೆಲವೆಲ್ಲ ವಾರ್ಡ್ಗಳಿಗೆ ಚಪ್ಪಲ್ ಹಾಕೊಂಡು ಹೋಗೋದು ಇಂಥವ್ನ ಅವ್ರು ಹೇಳಿದಾಗ ಸ್ವಲ್ಪ ಮೇಲೆ ಬೀಳೋದು ಎಲ್ಲರಿಗೂ ಸಹಜ ಗುಣ, ನಮಗೂ ಸೇರಿಸಿ. ಹಾಗಾಗಿ ಇವತ್ತಿನ ಪರಿಸ್ಥಿತಿ ನಾನು ಬಂದು ನೋಡಿದಾಗ ನನ್ನ ಮನಸ್ಸಿಗೆ is a very good maintenance ಅಂತ ಆಗಿದೆ. ನಾವು ಯಾವಾಗೂ ಎಲ್ಲಾದ್ರಲ್ಲೂ ನೋಡ್ತಾ ಇರ್ತೀರ ಲೈವಲ್ಲಿ ಅಧಿಕಾರಿಗಳ ಮೇಲೆ ನಾನು ಬೀಳೋದನ್ನೇ ನೋಡ್ತಿರ್ತೀರ. ಇವತ್ತು ನಮ್ಮ ಡಾಕ್ಟರ್, ತಮ್ಮ ಹೆಸರು ಡಾಕ್ಟರ್ Vinay doctor ಅವರು ಇನ್ಚಾರ್ಜ್ ಆಡಳಿತಾಧಿಕಾರಿಗಳು.
Vinay.
ಈ ಹಾಸ್ಪಿಟ್ಲ್ ಪರವಾಗಿ ಎಲ್ಲರ ಪರವಾಗೂ ಅವ್ರಿಗೊಂದು ಕಿರು ಸನ್ಮಾನ ನನ್ನ ಕಡೆಯಿಂದ. ಡಾಕ್ಟ್ರೆ, ಒಳ್ಳೆ ಕೆಲಸ ಮಾಡಿ. ಈಗ ನೀವಿದ್ರೇನೆ ನಮ್ಮ ಜನ ಸೇವೆ ಚೆನ್ನಾಗಿ ಕೊಡಿ ಅಂತ ಕೈ ಮುಗಿದು ನಿಮ್ಮಲ್ಲಿ ಕೇಳ್ಕೊಂತೀನಿ. ನಮಸ್ಕಾರ ಅಮ್ಮ.
ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.